ಫ್ರೆಂಡ್ಸ್, ಇವಾಗ ಸಮಯ ಎಷ್ಟಾಗ್ತಾ ಇದೆ ಅಂದ್ರೆ ಒಂಬತ್ತುವರೆ ಆಗ್ತಾಯಿದೆ. ಇದು ನಂದು ನೈಟ್ ಡೈಲಿ ರೂಟೀನ್ ಅದ. ನನ್ನ ಕಾನ್ಫಿಡೆಂಟ್ ಅಂದ್ರೆ ನನ್ನ ಆತ್ಮವಿಶ್ವಾಸನ ನಾನು ಹೆಂಗೆ ಹೆಚ್ಚು ಮಾಡ್ಕೋತೀನಿ ಅಂತಂತಂದರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನೈಟ್ ಇವೆಷ್ಟೆಲ್ಲ ಬಾಂಡೆ ತಿಕ್ಕಿಬಿಟ್ಟೆ ಮಲ್ಕೊಳ್ಳೋದು. ಇಷ್ಟೇ ಬಾಂಡೆ ನಾವು ತಿಕ್ಕಬೇಕಾದ್ರೆ ಬೆಳಗ್ಗೆ ಒಂದು ಗಂಟೆ ನಮಗೆ ಟೈಮ್ ಹಿಡಿತದ. ಆ ಒಂದು ಗಂಟೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ನಮಗೊಂದು ಸ್ವಲ್ಪ ಬಾಡಿ ರಿಲ್ಯಾಕ್ಸ್ ಮಾಡ್ಕೊಳಕ್ಕೆ, ಮೆಡಿಟೇಷನ್ ಮಾಡೋಕ್ಕೆ, ಆಮೇಲೆ ಅಪರ್ಮೇಷನ್ಸ್ ಮಾಡೋಕ್ಕೆ ನಮಗೆ ಸಮಯ ಸಿಗ್ತದೆ. ಏನೇ ಆಗಲಿ, ಎಷ್ಟೇ ನನಗೆ ಮನಸ್ಸು ಇವತ್ತು ಮಾಡೋಕ್ಕಾಗಲ್ಲ ಅಂತಂದ್ರೂ ನಾನು ಕೇಳಲ್ಲ. ಅಷ್ಟೂ ಬಾಂಡೆನ ತಿಕ್ಕಿಬಿಟ್ಟು ನಾನು ಮಲ್ಕೊಳ್ಳೋದು. ಬೇಕಾದರೆ ಇವಾಗ ನೈಟ ಒಂಬತ್ತುವರೆ ಆಗ್ತಾಯಿದೆ. ಚಂದ್ರಮ್ಮನು ನಂಗೆ ಕಾಣ್ತಾ ಇದ್ದಾನೆ, ನಿಮಗೆ ಕಾಣಲ್ಲ. ಇದನ್ನೆಲ್ಲ ನಾನು ಇವಾಗ ಎಲ್ಲ ಕ್ಲೀನ್ ಮಾಡಿ ಒರೆಸ್ಕೋತಾ ಇದ್ದೀನಿ ಎಲ್ಲನೂ. ಆಮೇಲೆ ಗ್ಯಾಸ ಎಲ್ಲನೂ ಒರೆಸ್ಬಿಟ್ಟು, ನೈಟೇ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ನಾನು ಮಕ್ಕೊಳ್ಳೋದು. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಗ್ಯಾಸ್ಗೆ ನಮಸ್ಕಾರ ಮಾಡಿಬಿಟ್ಟು, ಅಗ್ನಿದೇವಿಗೆ ಧನ್ಯವಾದ ಹೇಳಿಬಿಟ್ಟು, ಎಲ್ಲ ನೈಟ್ನೇ ಎಲ್ಲನೂ ಒರೆಸಿ ಮಾಡಿ ಮನೇನ ಕ್ಲೀನ್ ಮಾಡಿಬಿಟ್ಟು ನಾನು ಬೆಳಗ್ಗೆ ಏಳಕ್ಕೆ ನಮಗೆ ಅನುಕೂಲ ಆಗ್ತದೆ. ಒಂದು ಗಂಟೆ ನಮಗೆ ಏನಿಲ್ಲ ಅಂದರೂ ಹೆಣ್ಮಕ್ಳಿಗೆ ಟೈಮ್ ಸಿಗ್ತದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮಗೆ ಈ ಬಾಂಡೆ ತಿಕ್ಕೋದ್ರಲ್ಲಿ, ಬಟ್ಟೆ ಒಗೆಯೋದ್ರಲ್ಲಿ, ಅಡುಗೆ ಮಾಡೋದರಲ್ಲಿ, ಪೂಜೆ ಮಾಡೋದರಲ್ಲಿ, ಮನೆ ಕ್ಲೀನ್ ಮಾಡೋದರಲ್ಲಿ, ಇದರಲ್ಲೇ ನಮಗೆ ಒಂದು ಖುಷಿ ಸಿಗ್ತಿರ್ತದೆ, ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ತಿರ್ತದೆ. ಹೆಣ್ಮಕ್ಳದ್ದು ಜೀವನ ಗಂಡಸ್ರ್ಕಿಂತ ಭಾಳನೇ ಟಪ್ ಆಗಿರ್ತದೆ. ಅವರೇನು ಮನೆಯಲ್ಲಿ ಬರೇ ಗೃಹಿಣಿಯರು ಅಡುಗೆ ಮಾಡಿಕೊಂಡು, ಬಾಂಡೆ ತಿಕ್ಕೊಂಡು, ಬಟ್ಟೆ ಒಕ್ಕೊಂಡು ಇರ್ತಾರೆ ಅಂತಂತಾರೆ. ಆದ್ರೆ ಅದೇ ಮಾಡಬೇಕಾದ್ರೆ ಎಷ್ಟು ಕಷ್ಟ ಅಂತ ಒಂದು ಹೆಣ್ಮಕ್ಳಿಗೆ ಗೊತ್ತಾಗ್ತದೆ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮಕ್ಳಿಗೆ ನೀವು ಮಾಡಿರಿ, ನಾವು ಮಾಡಿರಿ ಅನ್ನೋದೇ ಬೇಡ. ಕೆಲಸ ಇತ್ತು ಅಂದ್ರೆ ಇಷ್ಟೆಲ್ಲ ಮಾಡಿ ನಾನು ಮಲ್ಕೊಂಡೆ ಅಂದ್ರೆ ನನ್ನ ಮಕ್ಕಳು ನನಗೆ ಖುಷಿ ಪಡ್ತಾರೆ, ಹಾಂ ನಮ್ಮ ಮಮ್ಮಿ ಎಲ್ಲ ಮಾಡಿ ಮಲ್ಕೊಂಡಾಳಲ್ಲಪ್ಪ ಅಂಥೇಳಿ. ಮತ್ತು ಬೇರೆ ಏನಾದರೆ ನನಗೆ ಹೆಲ್ಪ್ ಮಾಡ್ತಾರೆ. ಅವ್ರು ಅಂತಾರೆ ಬೆಳಗ್ಗೆ ತಿಕ್ಕೊಂಡು ಬಿಡು ಮಮ್ಮಿ ಅಂತ. ಆದ್ರೆ ನನಗೆ ಬಾಂಡೆ ಇಟ್ಬಿಟ್ಟು ಮಕ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಅದಕ್ಕೆ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟೇ ಬಾಂಡೆ ತಿಕ್ಕಿದೆ ಅಂದ್ರೆ ಇಡೀ ರಾತ್ರಿ ನನಗೆ ಖುಷಿ ಇರ್ತದೆ. ಹಾಂ, ಬಾಂಡೆ ಎಲ್ಲ ತಿಕ್ಕಿಬಿಟ್ಟು ಕ್ಲೀನಾಗಿ ನನ್ನ ಗ್ಯಾಸ್ ಕಟ್ಟೆ ಆಗಲಿ, ನನ್ನ ಕಿಚನ್ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡೆಲ್ಲಪ್ಪ ಅಂಥೇಳಿ. ಆಗಾಗ ಹಾಗೆ ನಾನು ಏನು ಮಾಡ್ತಿರ್ತೀನಿ, ಇದನ್ನೆಲ್ಲ ಒರೆಸ್ಕೊಂಡು ನಮ್ಮ ಮನೇನ ಯಾವಾಗಲೂ ನಾವು ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಅಲ್ಲಿ ಸದಾ ಲಕ್ಷ್ಮೀ ವಾಸ ಇರ್ತಾಳಂತ ಒಂದು ಶಾಸ್ತ್ರದಾಗಿರ್ತದೆ, ಶಾಸ್ತ್ರ ಹೇಳ್ತದೆ. ಅದಕ್ಕೆ ಇವಾಗ ನಾನು ಡೈಲಿ ರೂಟೀನ್ ನೈಟ ಇದೊಂದು ವಿಡಿಯೋ ಮಾಡ್ಬೇಕಂತ ಅನ್ನಿಸ್ತು, ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಶುಭರಾತ್ರಿ, ಒಳ್ಳೆ ಥರ ನಿದ್ದೆ ಆಗಲಿ. ಧನ್ಯವಾದ.